ಬಾಬೇಗ ಮನಮೋಹನ, ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹಕ ನಗೆ ಬೇರೆ, ಕಾಮಿನಿ ಕರ ಪಿಡಿದು ಮೋಹಕ ನಗೆ ಬೇರೆ, ಆಡಿದ ಮಾತುಗಳೇನಾದವೋ, ಆಡಿದ ಮಾತುಗಳೇನಾದವೋ, ಮೈ ಮರೆತು ಶೃಂಗಾರ ಕಥೆಯಾದವೋ, ಮೈ ಮರೆತು ಶೃಂಗಾರ ಕಥೆಯಾದವೋ. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲ ಧಾರೆ ಸುರಿಸದೆ, ರಮಣಿ ಮೇಲೆ ಒಲಿದ ವೇಳೆ ಸುಮದ ಮೇಲೆ ಅನಿಲ ಧಾರೆ, ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲ ಧಾರೆ ಸುರಿಸದೆ. ಬಾ ಬೇಗ ಪ್ರಿಯ ಬಾ ಬೇಗ, ಸ್ವಾಮಿ ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ವಾಸುದೇವ.
ರುಕ್ಮಿಣಿ, ಬಾಯನ್ನ ಪ್ರೇಮ ರಾಣಿ.
ಆಹಾ.
ರುಕ್ಮಿಣಿ, ಬಾಯನ್ನ ಪ್ರೇಮ ರಾಣಿ, ಮನಸೆಳೆವ ಕಲಾವಾಣಿ, ಬಾಯನ್ನ ಪ್ರೇಮ ರಾಣಿ.
ಆ ಸ್ವಾಮಿ.
ರುಕ್ಮಿಣಿ, ಸಾಹಸ ಸುಂದರಿ ಬಾರೆ, ನಿನ್ನ ಮೋಹಕ ರೂಪವ ತೋರೆ.
ಆಹಾ ಆಹಾ
ಸಾಹಸ ಸುಂದರಿ ಬಾರೆ, ನಿನ್ನ ಮೋಹಕ ರೂಪವ ತೋರೆ, ಮನಸೆಳೆದಪ್ಪುವೆ ಬಾರೆ. ರುಕ್ಮಿಣಿ,
ವಾಸುದೇವ.
ಮನಸೆಳೆದಪ್ಪುವೆ ಬಾರೆ, ಬಂದು ನನ್ನನ್ನು ನೀ ಸೇರೆ.
ಆಹಾ
ಬಾ ಬಾಯನ್ನ ಪ್ರೇಮ ರಾಣಿ, ಮನಸೆಳೆವ ಕಲಾವಾಣಿ, ಬಾಯನ್ನ ಪ್ರೇಮ ರಾಣಿ.
ವಾಸುದೇವ.
ರುಕ್ಮಿಣಿ, ಪ್ರೇಮದಿ ಕರೆದರೆ ನೀನು ಬಾರದೆ ಇರುವೆನೆ ನಾನು.
ಆಹಾ ಆಹಾ ಸ್ವಾಮಿ.
ರುಕ್ಮಿಣಿ, ಪ್ರೇಮದಿ ಕರೆದರೆ ನೀನು ಬಾರದೆ ಇರುವೆನೆ ನಾನು. ಕುಣಿ ಕುಣಿದಾಡುತ್ತ ಬಳಿಗೆ,
ಆಹಾ
ಕುಣಿ ಕುಣಿದಾಡುತ್ತ ಬಳಿಗೆ ಬಂದು ಹರುಷವ ನೀ ನೀಡೆ.
ಆಹಾ
ಬಾ ಬಾಯನ್ನ ಪ್ರೇಮ ರಾಣಿ, ಮನಸೆಳೆವ ಕಲಾವಾಣಿ, ಬಾಯನ್ನ ಪ್ರೇಮ ರಾಣಿ, ಬಾಯನ್ನ ಪ್ರೇಮ ರಾಣಿ, ಬಾಯನ್ನ ಪ್ರೇಮ ರಾಣಿ.
ಆಹಾ. ವಾಸುದೇವ, ಹಾಗಾದರೆ ಯುದ್ಧವೇ ನಿಶ್ಚಿತವಾಯಿತೆ?
ರುಕ್ಮಿಣಿ,
ನಾನು ಮೊದಲೇ ಹೇಳಿರಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರೇಯಸಿ, ಯುದ್ಧವಿಂದು ಅನಿವಾರ್ಯ.
ಆಹಾ
ಆದರೆ ಇದೆಂತಹ ಯುದ್ಧ? ವಿಶ್ವದ ಸೃಷ್ಟಿಯಲ್ಲಿ ಎಂದಿಗೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃತ, ಕರ್ಣ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ,
ವಾಸುದೇವ, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಅತಿಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ.
ರುಕ್ಮಿಣಿ,
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವಿಂದು.
ವಿಫಲವಾಯ್ತೆ. ವಾಸುದೇವ.
ರುಕ್ಮಿಣಿ,
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವಿಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡದಿಂದು ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ.
ಕವುದೈ ದಯಾ ನಿದಾನ
ರುಕ್ಮಿಣಿ,
ಆ ಕವುದೈ ದಯಾ ನಿದಾನ ಪಾವನಾತ್ಮ ಭಕ್ತಾದೀನ. ಕವುದೈ ದಯಾ ನಿದಾನ ಪಾವನಾತ್ಮ ಭಕ್ತಾದೀನ ಲೋಕಕ್ಕೆ ಶಾಂತಿ ದಾನ ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ತರ್ವೇ ಶಾಂತಿ ಘಾತ ನಾಥ ಲೋಕ ಪೂಜಿತ ಕಾಂತ, ಲೋಕ ಪೂಜಿತ, ಲೋಕ ಪೂಜಿತ, ಲೋಕ ಪೂಜಿತ.
ಧರ್ಮರಾಜ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ, ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಭಯವಿದೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ. ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು.
ಆಹಾ
ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣದಿಂದ ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಕೊಡುವುದು.
ವಾಸುದೇವ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಕೇವಲ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತಗೊಳಿಸಬಲ್ಲೆ. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವೂ ಕಾಣಿಸಿಕೊಂಡಿದೆ. ರಕ್ತ ಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ವಾಸುದೇವ, ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ.
ರುಕ್ಮಿಣಿ,
ಈ ಘೋರ ಹತ್ಯಾಕಾಂಡವು ನಿಲ್ಲಲಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ಈ ನನ್ನ ಪ್ರಯತ್ನವು ಸಫಲವೋ ವಿಫಲವೋ?
ಸ್ವಾಮಿ, ಪ್ರಯತ್ನಿಸಿ, ಸಫಲವೇ ಆಗುವುದು.
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಸುನಗೆಯೇ ಮನಕಾನಂದದ ಫಲ. ವಾಸುದೇವ,
ರುಕ್ಮಿಣಿ,
ನಸುನಗೆಯೇ ಮನಕಾನಂದದ ಫಲ. ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ಸ್ವಾಮಿ,
ನಯನ ಮನೋಹರಿಯೇ ಪ್ರಿಯ ಸುಂದರ ವದನಿ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನಿ, ನಯನ ಮನೋಹರಿಯೇ.
ಆಹಾ
ಮಂದರ ಗಜಧರ ನರಸೀದೆಯ ಮಯಿ, ಮಂದರ ಗಿರಿಧರ ನರಸೀದೆಯ ಮೈ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನಿ, ನಯನ ಮನೋಹರಿಯೇ.
ಆಹಾ ಆಹಾ ಆಹಾ. ವಾಸುದೇವ,
ರುಕ್ಮಿಣಿ,
ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನೇ ಧನ್ಯ.
ಆಹಾ,
ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಆ ಆ ಓ ಓ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದವ, ನಿರ್ಮಲ ಭಾವದ ಪ್ರೇಮ ಪ್ರಸಾದ ತಾಮಸಗೈಯದೆ ಭಾಮಿನಿಗಿಂದು.
ಸ್ವಾಮಿ ವಸುದೆಯೊಳು ನೀ. ತಾಮಸಗೈಯದೆ ಬಾಮಿನಿಗೆ ಸ್ವಾಮಿ ವಸುದೆಳು ನೀ. ತಾಮಸಗೈಯದೆ ಭಾಮಿನಿಗೆ ಸ್ವಾಮಿ ವಸುದೆಯೊಳು ನೀ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ರುಕ್ಮಿಣಿ,
ವಾದ್ಯ.
ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನ ವರಿಸಿ, ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನ ವರಿಸಿ, ಆನಂದದೊಳು ನೆಲೆಸಿ ಆ ಓ ಮನ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತಣಿರಸ ಬೀರುವ, ಪ್ರಣಯಾನಂದದ ತಣಿರಸ ಬೀರುವ ಚೆಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ, ಚೆಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ, ಚೆಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ, ನಯನ ಮನೋಹರಿಯೇ ಪ್ರಿಯ ಸುಂದರವದನಿ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.
ಆಹಾ.